ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗುದು. ಎಲ್ಲಿಗೆ ಏನು ಅಂತ ಗೊತ್ತಿಲ್ಲ. ಅವರು ರೆಡಿಯಾಗಿ ನಿಂತಿದ್ದಾರೆ. ರೈಟ್ ರೈಟ್ ಬಾಯ್. ಈಚು.
ಬೀರ್ಕುಲು ಕಟ್ಟ ಇದ್ದಾರೆ.
ಕೆಂಪು ಕಾಜಿ ಹೊಡಿತಾನೆ ನಿಶಾ.
ಕಲರ್ ಕಲರ್ ಕಾಜಿ ಎರಡು ಉಂಡು ತೆರೆತನ ಐತೆ.
ಅಲ್ಲೇನಾ?
ಯಾನ್ ಕಾಜಿ ಪಾಡೊಂದು ಎತ್ತುಜಿ ಅದ ಇತ್ತ ವಾಚಿದ್ದೆ, ಐಕ್ಕೋಸ್ಕರ ಕಾಜಿ ಅದು.
ಏಸಲ ಕಾಜಿ ಅಡ್ಡ.
ಪಾಡುಚಿ ಕಾಜಿ ಸುರು ತಾನೆ ಏರೆಲ್ಯ?
ಕೇಂಟದೆ ಅವು.
ಕೇಂತುಜಿಯಾ ಏರು?
ನಮ್ಮ ಕ್ರಿಸ್ಮಸ್.
ಅಲ್ಲೇ ಪೋವ ಅಕ್ಲ ಕುಜ್ಜಾಲ್ ನೋಯ್ಪ ಅಂದ್ರೆ ವಿಷಯ ಒಂಜಿ ಎಡತ ಕೈಟ್ ಇಂಚ ಫರಂಕಿಡು, ಒಂಜಿ ಬಲತ ಕೈಟ್ ಬರಂಕಿಡು. ಹೌದಾ? ಏನು ಗೊತ್ತಾಪುಜಿ ಅಬ್ಬೆ.
ಪಾತೆರು ಎಂಚ ಗೊತ್ತುಪುಜಿ. ಐಕ್.
ಐಕ್ ಐಕ್ I
ಒಯ್ಪುದೆ.
ಕತ್ತು ಬೈತು ನಾನು ಬುರಾಣು ಕಾಲೇಜ್ ಬದಾಯ್ತು ಸಂಗತಿ ಅದು ಕೈ ಮರಲುಂಡ.
ಐಟ್ ಲೀಲ ದೊಡ್ಡಮ್ಮ ಓಲಾ ಮೊಬೈಲ್ ಇಪ್ಪೆ ಓಲಾ ಪೋತ್ಕುಲು.
ಕೇನ್ ಪಾಲ್ ನೀನಾಟ ತುಲ ಅಂದ ನಿಶಾ ದಾಯ್ತ ನಿಶಾ. ಅಂದ ಆಯ್ತಾ ಕಾಡದ ಆ ಇಶ ಕಾಡುತ್ತವೆ ಮಿತ್ತದೊಲಿಗೆ ತೋಟ ತೂಪೆ ನಿಶಾ.
ಜೋಕ್ಲೆಗ್ ಪನ್ನೊಡ ನಮ್ಮಗನ ತುಲ ಅದಪ್ಪ.
ಅಲ್ಲೆಂಟು ದೇವಸ್ಥಾನ. ಈತ ಸಮಯ ಬತ್ತೀಚದ ನಮ್ಮ.
ಫಂಕ್ಷನ್.
ಕೆರೆ.
ತೋಡು ನೋಡಿ.
ಟ್ಯಾಪಿ ಕೊಡುತ್ತಿದ್ದು ಎಚ್ಚರ. ಯಾರತ್ತಿಜಿ.
ಹೆಂಗ್ ಮಕ್ಕಳು ಬತ್ತಿನ ಹೆಚ್ಚು ಈ ರೋಡೆಲ್ಲ ತಪ್ಪಿಚಾರ. ತೋಟದ ಮಧ್ಯ ದೇವಸ್ಥಾನ, ವಿಷ್ಣುಮೂರ್ತಿ ದೇವಸ್ಥಾನ. ಆದರೆ ಪೂಜೆ 7ವರೆಗೆ, ಇನ್ನೂ 11ವರೆಗೆ ಅದ 11:30. ಒಂದು ಹ್ಞೂ. ವನಶಾಸ್ತ್ರ. ದೇವಸ್ಥಾನಕ್ಕೆ ಹೋಗಿ ಬಂದಾಯ್ತು. ಇನ್ನು ಅಪ್ಪ ದೂರ ಒಪ್ಪನೆ.
ಐಕ್ ಚೂರು ಬಾಡಿ ಕತ್ತುನ ಹಿಂದೆಪ್ಪೋಡು ಒಂಜೊರ ಬರ್ಪುನ ಹಿಂದೆಪ್ಪುನ ಚೂರು ಕಾಸು ಜಾಸ್ತಿ ಆಂಡಲ ಮಲ್ಲೆಜ್ಜಿ.
Right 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 right. ಇವತ್ತು ನೋಡಿ, ಗುಚ್ಚೆ, ನಾವು ಗುಚ್ಚೆ ಪದಾರ್ಥ ಮಾಡ್ತೀವಿ. ಮೂರುಂಟು, ಮೂರೆಲ್ಲ ಕಟ್ಟನ್ ಪಡ ಮೂಜೆಲ್ಲ. ಆತ ಆಯ್ತಾ, ಆತ ಅಪ್ಪುಜಿ ಚೂರು ಅಪ್ಪನೈತಿ. ಸ್ವಲ್ಪ ನೀರು ಮುಟ್ಟಿಸಬೇಕು ಕೈಗೆ. ನೀರು ಮುಟ್ಟಿಸಿ ಆಮೇಲೆ ಹೀಗೆ ಕಟ್ ಮಾಡಬೇಕು.
ಕುಂಜಿ ತೆಪ್ಪಡು, ಕುಂಜಿ ಬೊಕ್ಕ ಕುಂಜಿ.
ನೋಡಿ, ಒಂದು ಕಟ್ ಮಾಡಿದೆ, ಇಷ್ಟಾಯಿತು. ಇನ್ನೆರಡಲ್ಲಿ ಉಂಟು, ಚಿಕ್ಕ ಚಿಕ್ಕದು. ಸ್ವಲ್ಪ ಹೆಸರು ಮತ್ತು ಟೊಮೆಟೊ. ಬೇರೆ ಚಡ್ಡಿ ಅಂಚಿಂಚಿ ಬರ್ಪಣೆ.
ಇಂದ ಇಲ್ಲಿ ಬತ್ತ ಅಂತ
ಎಣ್ಣೆ ಇಷ್ಟ.
ನಿನ್ನೆ
ಇದಾಯ್ತು, ಚಡ್ಡಿಯೇ ಹೊಡೆಯಿರಿ. ಒಂಜಿ ಬನ್ನಿ ಎಲ್ಲ ಒಂಜಿ ಕಂಬ ಇಲ್ಲ ಸತ್ಯಲ್ಲ ನೀವು.
ವಿಡಿಯೋ ವಿಡಿಯೋ
ಯಾರು?
ಇನ್ನು ವಿಡಿಯೋದಲ್ಲಿ ಕಾಸು ಬರ್ತಿದ್ದೀನಿ.
ಈಗ ಇದನ್ನು ಸ್ವಲ್ಪ ಹೆಸರು, ಟೊಮೆಟೊ ಮತ್ತು ಸ್ವಲ್ಪ ಹೆಸರು, ಟೊಮೆಟೊ ಮತ್ತು ಗುಜ್ಜೆ ಇಷ್ಟು ಹಾಕಿ ಕುಕ್ಕರಲ್ಲಿ ಬೇಯಲಿಕ್ಕೆ ಇಡ್ತೇನೆ. ಎಂಕುದಾನೆ ಯಾನೆಂಚೊಂದು ಅಂಚನೆ ಮಾಡು. ಇವಾಗ ಪದಾರ್ಥ ಆಯ್ತಾ ಅಂತ ನೋಡುವ. ಅನ್ನ ಕಜ್ಪು.
ಗಸಿ.
ಚಡ್ಡಿ ಕಜ್ಜಿಪಾಂಡ ಗೊತ್ತಾಂಡ. ಗುಜ್ಜೆ ಮತ್ತು ಹೆಸರು ಕಾಳು ಗಸಿ. ಇವಾಗ ಇಲ್ಲಿ ಸ್ವಲ್ಪ ಹುಲ್ಲುಂಟು, ಇಲ್ಲಿ ಹುಲ್ಲು ತೆಗಿತೇನೆ ನಾನು. ಈ ಈ ಹುಲ್ಲನ್ನು ಚೆಂದ ತಿಂತಾಳೆ ಇಂಥದ್ದು.
ನೋಡಿ, ಅಂಗಳದ್ದು ಫುಲ್ ಹುಲ್ಲು ತೆಗೆದಾಗಿದೆ. ಇನ್ನು ಹೂವಿನ ಗಿಡದ ಹತ್ರ ತೆಗಿಬೇಕು. ಅದೇ ಇದರಲ್ಲಿ ಮುಳ್ಳೇ ಇರುವುದು ತುಂಬ. ನೋಡಿ, ಹೇಗೆ ತೆಗೆಯುವುದಂತ ಗೊತ್ತಾಗುದಿಲ್ಲ, ಮುಳ್ಳಿದೆ ಜಾಸ್ತಿ. ಇವಾಗ ನೋಡಿ, ಗಿಡ ಎಲ್ಲ ಸತ್ತೋಗಿದೆ. ಒಂದು ಮೂರು ಬುಡ ಉಂಟು ಅಷ್ಟೆ. ಇದನ್ನಿನ್ನು ಕೋಲೆಲ್ಲ ಇಟ್ಟು ಕಟ್ಟಬೇಕು. ಇನ್ನೊಂದು ಗಾರ್ಡನ್ ಎಲ್ಲ ಮಾಡಬೇಕು. ಗಾರ್ಡನ್ ಮಾಡಿದ ನಂತರ ಹೂವಿನ ಗಿಡದಿಂದ ನೆಡಬೇಕು. ಇಲ್ಲಾಂದರೆ ಎಂತ ಗೊತ್ತಾ, ಅದು ಮಳೆಗಾಲದಲ್ಲಿ ಈ ಥರನೇ ಹುಲ್ಲೆಲ್ಲ ಆಗ್ತದೆ, ತುಂಬ ಕಷ್ಟ ಆಗ್ತದೆ. ಅದು ಗಿಡವೇ ಸತ್ತೋಗ್ತದೆ. ಹಾಗೆ ಇಲ್ಲೆಲ್ಲ ದಾಸವಾಳದ್ದು ಇರೋದು. ಅದು ಕೂಡ ಇವತ್ತು ಕರು ತಿಂದಿದೆ ಇದನ್ನು. ಅದರಲ್ಲಿ ಮುಗ್ಗಿತ್ತು, ಅದನ್ನೇ ಬಾಯಿಗೆ ಹಾಕಿದೆ. ಅಂಗಳ ಮಾತ್ರ ಸೂಪರ್ ಕಾಣ್ತದೆ. ಅಂದರೆ ಹುಲ್ಲೆಲ್ಲ ತೆಗೆದು ಚೆಂದ ಕಾಣ್ತದೆ. ಎಷ್ಟು ಚೆಂದ ಅಂದರೆ ಮಳೆಗಾಲದಲ್ಲಿ ಮತ್ತೆ ಹುಲ್ಲಾಗ್ತದೆ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಧನ್ಯವಾದಗಳು. Thank you. ಇದು ನೋಡಿ, ಪಪ್ಪಾಯ ಗಿಡ ನೋಡಿ.